Karimani serial ಮದುವೆ ಮಂಟಪದಲ್ಲಿ ರಿಷಿ ನಾಪತ್ತೆ, ಮತ್ತೆ ನಿಂತ ಸಾಹಿತ್ಯ ಮದುವೆ. ಕರಿಮಣಿ ಧಾರಾವಾಹಿ ಕೂಡ ಇದೀಗ ರೋಚಕ ಹಂತ ತಲುಪಿದೆ. ಎರಡನೇ ಬಾರಿ ಸಾಹಿತ್ಯ ಮದುವೆ ನಿಂತಿದೆ. ಮದುವೆ ಮಂಟಪದಲ್ಲಿ ಮದುವೆ ಗಂಡು ರಿಷಿ ನಾಪತ್ತೆಯಾಗಿದ್ದಾನೆ. ಅಷ್ಟಕ್ಕೂ ರಿಷಿ ನಾಪತ್ತೆಯಾಗಿ ಮಾಡಿದ್ದು ಯಾರು? ಕರ್ಣನ ಮೋಸಗಾರ ರಿಷಿ. ವಿಶ್ವನಾಥ್ ಅವರ ಆಪ್ತ ಸ್ನೇಹಿತ ದಯಾನಂದ್ ಅವರ ಪುತ್ರ ರಿಷಿ ಅಂದುಕೊಂಡಷ್ಟು ಒಳ್ಳೆಯವನಲ್ಲ. ಒಳ್ಳೆಯವನಂತೆ ಪೋಸ್ ಕೊಡುತ್ತಿರುವ ರಿಷಿ ಈಗಾಗಲೇ ಸೌಜನ್ಯ ಎಂಬ ಓರ್ವ ಯುವತಿಗೆ ಮೋಸ ಮಾಡಿದ್ದಾನೆ. ರಿಷಿಯಿಂದಾಗಿ ಸೌಜನ್ಯ ಬಹಳ ನೋವನ್ನು ಅನುಭವಿಸಿದ್ದಾಳೆ. ಸೌಜನ್ಯನನ್ನು ನಂಬಿಸಿ ರಿಷಿ ಕೈಕೊಟ್ಟಿದ್ದಾನೆ. ರಿಷಿ ಬಗ್ಗೆ ಕರ್ಣನಿಗೆ ಗೊತ್ತಾಗಿದೆ. ಸೌಜನ್ಯ ಹಾಗೂ ಸಾಹಿತ್ಯಳಿಗೆ ಮೋಸ ಆಗದಂತೆ ನೋಡಿಕೊಳ್ಳಲು ಕರ್ಣ ಮುಂದಾಗಿದ್ದಾನೆ. ಸಾಹಿತ್ಯ ರಿಷಿ ಮದುವೆ ನಿಲ್ಲಿಸಬೇಕು ಅಂತ ಕರ್ಣ ತೀರ್ಮಾನಿಸಿದ್ದಾನೆ. ಬಣ್ಣ ಹಚ್ಚಿಕೊಂಡು ದೇವಸ್ಥಾನದ ಒಳಗೆ ನುಗ್ಗಿದ ಕರ್ಣನ ಟೀಮ್. ರಿಷಿ ಮೋಸಗಾರ ಅಂತ ಸಾಹಿತ್ಯ ಕುಟುಂಬಸ್ಥರಿಗೆ ಕರ್ಣ ಹೇಳಿದ. ಆದರೆ ಈಗಾಗಲೇ ಒಂದು ಎಡವಟ್ಟು ಮಾಡಿದ್ದ ಕಾರಣ ಕರ್ಣನನ್ನು ಯಾರು ನಂಬುವುದಿಲ್ಲ. ಹೀಗಾಗಿ ಡೈರೆಕ್ಟ್ ಆಗಿ ಮದುವೆ ನಿಲ್ಲಿಸಲು ಕರ್ಣ ನಿರ್ಧರಿಸಿದ್ದಾನೆ. ಕರ್ಣ ಆ್ಯಂಡ್ ಟೀಮ್ ಮುಖಕ್ಕೆ ಬಣ್ಣ ಹಚ್ಚಿಕೊಂಡು ಮದುವೆ ಮಂಟಪಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ರಿಷಿ ನಾಪತ್ತೆ. ಮದುವೆ ಮಂಟಪದಲ್ಲಿ ಎಲ್ಲರಿಗೂ ಬಣ್ಣ ಎರಚಿ ರಿಷಿಯನ್ನು ಕರೆದೊಯ್ದಿದ್ದಾರೆ ಕರ್ಣ. ಎಲ್ಲರೂ ಕಣ್ಣಿಟ್ಟು ನೋಡಿರುವೊಳಗೆ ಮದುವೆ ಮಂಟಪದಲ್ಲಿ ರಿಷಿ ನಾಪತ್ತೆಯಾಗಿದ್ದಾರೆ. ಅಲ್ಲಿಗೆ ಸಾಹಿತ್ಯ ರಿಷಿ ಮದುವೆ ನಿಂತಂತೆ ಲೆಕ್ಕ. ಸೌಜನ್ಯ ರಿಷಿ ಜೊತೆಗೆ ಮಾತನಾಡಿದಾಗ ಬಳಿಕ ತುಂಬು ಗರ್ಭಿಣಿ ಸೌಜನ್ಯ ನಾಪತ್ತೆಯಾಗಿದ್ದಾಳೆ. ಸೌಜನ್ಯಳನ್ನು ರಿಷಿ ಎಲ್ಲಿಗೆ ಕಳಿಸಿದ ಎಂಬುದರ ಬಗ್ಗೆ ಸ್ಪಷ್ಟನೆ ಸಿಕ್ಕಿಲ್ಲ. ಸೌಜನ್ಯಳನ್ನು ಹುಡುಕಿ ಸೌಜನ್ಯಗೂ ರಿಷಿ ಕರ್ಣನಿಗೂ ಮದುವೆ ಮಾಡಿಸ್ತಾನ. ಸಾಹಿತ್ಯ ಸತ್ಯ ಗೊತ್ತಾಗೋದು ಯಾವಾಗ? ಸಾಹಿತ್ಯ ಮುಂದೆ ರಿಷಿಯ ನಿಜ ಬಣ್ಣ ಬಯಲಾಗುತ್ತಾ? ಕರ್ಣನಿಗೆ ಒಳ್ಳೆಯ ಉದ್ದೇಶ ಇತ್ತು ಅನ್ನೋದು ತಿಳಿದು ಬರುತ್ತೆ ಎಂಬುದು ಮುಂದಿನ ಸಂಚಿಕೆಯಲ್ಲಿ ಗೊತ್ತಾಗಲಿದೆ. ಅಂದಹಾಗೆ ಕರಿಮಣಿ ಧಾರಾವಾಹಿಯಲ್ಲಿ ಕರ್ಣ ಆಗಿ ಅಶ್ವಿನ್, ಸಾಹಿತಿಯಾಗಿ ಸ್ಪಂದನ ಸೋಮಣ್ಣ ನಟಿಸುತ್ತಿದ್ದಾರೆ. ತಾರಾಗಣದಲ್ಲಿ ಅನುಷ್ ರಾವ್, ಸುಚೇಂದ್ರ ಪ್ರಸಾದ್, ನಾಗೇಂದ್ರ ಶಾ, ಹೇಮಾ ಪ್ರಭಾವತಿ ಇದ್ದಾರೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video.